ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನದ ನೋವನ್ನ ಅನುಭವಿಸ್ತಾ ಇರೋ ಹೆಣ್ಮಕ್ಳು ಇವತ್ತಿನ ಎಪಿಸೋಡ್ ಅನ್ನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಇವತ್ತಿನ ಕಾಲದಲ್ಲಿ ಚಿಕಿತ್ಸೆ ಇಲ್ಲದೆ ಇರುವಂತ ಕಾಯಿಲೆನೇ ಇಲ್ಲ. ಒಂದು ವೇಳೆ ನಿಮ್ಮ ಬಂಜೇತನದ ನೋವಿಗೆ ನಿಮ್ಮ ಆರ್ಥಿಕ ಸ್ಥಿತಿ ಕಾರಣವಾಗಿದ್ರೂ ಕೂಡ ನೀವು ಕಣ್ಣೀರು ಹಾಕುವಂತ ಅಗತ್ಯ ಇಲ್ಲ. ಗರ್ಭಗುಡಿಯ ಪರಿಪೂರ್ಣ ಆಫರ್ ಬಗ್ಗೆ ಹೇಳ್ತೀವಿ, ಗಮನ ಇಟ್ಟು ಕೇಳಿ. ಇದಾಗ್ಲೇ ಈ ಯೋಜನೆ ಲಕ್ಷಾಂತರ ಹೆಣ್ಣು ಮಕ್ಕಳ ಕಣ್ಣೀರು ಒರೆಸಿದೆ. ನಾವೀಗ ವರ್ಷದ ಕೊನೆಯ ತಿಂಗಳಲ್ಲಿದ್ದೀವಿ. ಬರುವ ಹೊಸ ವರ್ಷವನ್ನ ಹೊಸ ನಗುವಿನ ಜೊತೆಗೆ ಆರಂಭ ಮಾಡಬಹುದು. ಅದ್ ಹೇಗೆ ಅನ್ನೋದನ್ನ GarbhaGudi IVF ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay ಹೇಳ್ತಾರೆ. ಬನ್ನಿ ಕೇಳೋಣ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೀನಿ. ಮೊದಲನೇದಾಗಿ ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪ್ರತಿ ವರ್ಷ ಕೇಳ್ತೀವಿ ನಾವು, ಫೆಬ್ರವರಿಲಿ ಒಂದು ಚಿಕ್ಕದಾದ ಒಂದು ಆಫರ್ ಅನ್ನ ಕೊಡ್ತೀರಾ. ಇದೀಗ ನಾವು ವರ್ಷದ ಕೊನೆಗೆ ಬಂದಿದ್ದೀವಿ. ಡಿಸೆಂಬರ್ ಆಫರ್ಗಳು GarbhaGudi IVF ಸೆಂಟರ್ನಲ್ಲಿ ಪ್ರತಿ ವರ್ಷ ಸೌಂಡ್ ಮಾಡುತ್ತೆ. ಈ ವರ್ಷ ಏನ್ ವಿಶೇಷ ಇದೆ, ಜನರ ಅದರ ಪ್ರಯೋಜನವನ್ನ ಹೇಗೆ ಪಡ್ಕೊಳ್ಬಹುದು ಡಾಕ್ಟರ್?
ಹೊಸ ಅನ್ನೋ ವರ್ಡ್ನ ಕೇಳಿದ ತಕ್ಷಣನೇ ಒಂದು ಎನರ್ಜಿ ಬರುತ್ತಲ್ಲ.
ರೈಟ್,
ಹೊಸ ವರ್ಷ, ಹೊಸ ಮನೆ, ಹೊಸ ಕಾರು, ಹೊಸ ಬಟ್ಟೆ ಅಂದ ತಕ್ಷಣ ನಮ್ಮಲ್ಲಿ ಏನೋ ಒಂದು ಖುಷಿ ಮೂಡುತ್ತೆ. ಅದೇ ಥರ ಇವಾಗ ಹೊಸ ವರ್ಷಕ್ಕೆ ನಾವು ಕಾಲಿಡುತ್ತಿರೋದ್ರಿಂದ ಡಿಸೆಂಬರಲ್ಲಿ ನಾವು ಗರ್ಭಗುಡಿಲಿ ಒಂದು ಒಳ್ಳೆ ಪ್ರೋಗ್ರಾಮ್ ನಾವು ರಚಿಸ್ಕೊಂಡಿದ್ದೀವಿ.
ಓಕೆ,
ಟ್ವೆಂಟಿ ಟ್ವೆಂಟಿಲಿ ಇದರ ಅಂಕುರ ಆಯಿತು. ಸೊ ಯಾವ ಥರ ಮಹಿಳೆಯರು ತುಂಬ ಜನಕ್ಕೆ ಫ್ಯಾಮಿಲಿ ಕಂಪ್ಲೀಟ್ ಆಗಿರಲ್ಲ, ಬಂಜೆತನದಿಂದ ಬಳಲ್ತಿರ್ತಾರೆ, ಬಟ್ ಅವ್ರಿಗೆ ದುಡ್ಡು ಎಟ್ಕಲ್ಲ ಕೈಗೆ. ಸೊ ನಾವು ಆಫರ್ ಮಾಡಿದಾಗ ನಾವು ಟ್ರೀಟ್ಮೆಂಟ್ಸ್ ಇದೆಲ್ಲ ತಗೋಬೇಕು, ನೀವು ಇಷ್ಟು ಖರ್ಚಾಗತ್ತೆ ಅಂದಾಗ ತುಂಬ ಹಿಂದೇಟ್ ಹಾಕ್ತಾರೆ. ಸೊ ವಾಪಸ್ ಕರೆಕ್ಟಾಗಿ ಬರಲ್ಲ. ಒಂದು ಏನು ಮಿಸ್ ಮಾಡ್ತಿದ್ದಾರೆ ಅಂದರೆ ಅವ್ರ ಏಜ್.
ಹೌದು
ಸೊ ಅವರು ದುಡ್ಡು ಕೂಡ್ಸೋ ಬರದಲ್ಲಿ ಅವ್ರ ಏಜ್ನೇ ಮರ್ತು ಬಿಡ್ತಾರೆ. ತ್ರೀ ಫೋರ್ ಇಯರ್ಸ್ ಬಿಟ್ಟು ಫೈವ್ ಇಯರ್ಸ್ ಬಿಟ್ಟು ವಾಪಸ್ ಬರ್ತಾರೆ. ಅವಾಗ ಅವರು ದುಡ್ಡು ಕರೆಕ್ಟಾಗಿ ಬಂದಿರುತ್ತೆ, ಬಟ್ ಅವ್ರ ಒಳಗಡೆ fertility ಅನ್ನೋದು ತುಂಬ ಡಿಕ್ಲೈನ್ ಆಗೋಗಿರುತ್ತೆ. ಅವಾಗ ನಾವು ಬೋರ್ಡ್ ಆಫ್ ಡೈರೆಕ್ಟರ್ಸ್ನೆಲ್ಲ ಯೋಚನೆ ಮಾಡಿದ್ದೇನೆಂದ್ರೆ, ಯಾರ್ಯಾರಿಗೆ ದುಡ್ಡಿನ ಸಮಸ್ಯೆ ಇದೆಯೋ ಅವ್ರಿಗೆ at least interest free E M I ಥರನೋ ಅಥವಾ ಏನೋ ಪರಿಪೂರ್ಣ ಆಫರ್ ಥರನೋ ಏನೋ ಒಂದು ರೂಪಿಸ್ಕೊಂಡು ಕೊಟ್ಟರೆ ಅವರು ಟೈಮಿಗೆ ಸರಿಯಾಗಿ ಅವ್ರ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡ್ಕೋತಾರೆ ಮತ್ತು ಅವ್ರ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳ್ತಾರೆ ಅಂತ. ಆವಾಗ ಇದು ಡಿಸೈನ್ ಆಗಿದ್ದು ಪರಿಪೂರ್ಣ ಅಂತ. ಯಾಕಂದ್ರೆ ಮಗು ಇಲ್ದಿರೋ ಜೀವನ ಒಂದು ಅಪೂರ್ಣ ಅಲ್ವಾ. ಸೊ ಮಗು ಆದಾಗ ಅವ್ರದ್ದು ಲೈಫ್ ಪರಿಪೂರ್ಣ ಆಗ್ಲಿ ಅಂತ ನಾವ್ ಇದಕ್ಕೆ ಹೆಸರಿಟ್ಟಿದ್ದು.
ಹೌದು
ಸೊ ಯಾರ್ಯಾರು ಗರ್ಭಗುಡಿಗೆ ಡಿಸೆಂಬರ್ ತರ್ಟಿ ಫಸ್ಟ್ ಒಳಗಡೆ ಬಂದ್ಬಿಟ್ಟು ರಿಜಿಸ್ಟರ್ ಆಗ್ತಾರೋ, I V F ಏನಾರ ಡಾಕ್ಟರ್ಸ್ ರೆಕಮೆಂಡ್ ಮಾಡಿದ್ರೆ ಅಂಥವ್ರಿಗೆ ಈ ಪರಿಪೂರ್ಣ ಆಫರ್ಗೆ ಅವ್ರ ಎಲಿಜಿಬಿಲಿಟಿ ಬರುತ್ತೆ. ಸೊ ಕಂಪ್ಲೀಟ್ ಆಗಿ ಅವ್ರದ್ದು I V F cost ತುಂಬಾ ಕಮ್ಮಿ ಆಗುತ್ತೆ. ಟ್ರೀಟ್ಮೆಂಟ್ ಅಲ್ಲಿ ಯಾವುದೇ ತರ ವ್ಯತ್ಯಾಸ ಆಗಲ್ಲ. ಈ ಏನಿದೆ ಲ್ಯಾಗು ಒನ್ ಲ್ಯಾಕ್ದು ಕಮ್ಮಿ ಮಾಡಿದೀವಿ, ಅದನ್ನ ಕಂಪ್ಲೀಟ್ ನಮ್ಮ ಫೌಂಡೇಶನ್ ವತಿಯಿಂದ ನಾವು ಅದನ್ನ ಬರ್ಸ್ಕೋತೀವಿ. ಸೊ ಅವ್ರದ್ರಲ್ಲಿ ಟ್ರೀಟ್ಮೆಂಟ್ ವೆಚ್ಚ ಆಗಲಿ, ಅವ್ರದ್ದು ಎಗ್ ಪಿಕಪ್ ಆಗಲಿ, ಎಂಬ್ರಿಯೋ ಟ್ರಾನ್ಸ್ಫರ್ ಆಗಲಿ, ಹಾರ್ಮೋನ್ಸ್ ಇಂಜೆಕ್ಷನ್ ಆಗಲಿ, ಲ್ಯಾಬ್ ಟೆಸ್ಟ್ ಆಗಲಿ, ಯಾವುದು ತರ ಕಾಂಪ್ರಮೈಸಸ್ ಇರಲ್ಲ. ಸೇಮ್ ಪ್ರೋಟೋಕಾಲ್ ಇರುತ್ತೆ, ಬಟ್ ಅವ್ರಿಗೆ ಅದರದ್ದು ಬೆನಿಫಿಟ್ ಸಿಗುತ್ತೆ.
ಡಾಕ್ಟರ್, ನಿಮ್ಮನ್ನ ಹೊಗಳೋದಲ್ಲ, ಬಹಳಷ್ಟು ಬಾರಿ ವೈದ್ಯರುಗಳ ಹೇಗೆ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಅನುಕೂಲ ಇದೆಯಾ ಅವ್ರು ಬರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಸರ್ಕಾರಿ ಆಸ್ಪತ್ರೆಗಳಂತ ಎಲ್ಲ ಸೌಲಭ್ಯಗಳು ಸಿಗುತ್ತೆ, ಅಲ್ಲಿ ಹೋಗಿ ಮಾಡ್ಕೊಳ್ಬೋದು, ಇಷ್ಟೇ ಯೋಚನೆ ಮಾಡ್ತಾರೆ. ಯಾರು ಕೂಡ ಒಬ್ಬ ದಂಪತಿಯ ಮಾನಸಿಕ ಸ್ಥಿತಿ ಹೇಗಿದೆ ಅಥವಾ ಅವರ ಆರ್ಥಿಕ ಸ್ಥಿತಿ ಹೇಗಿದೆ ಇವೆಲ್ಲವನ್ನು ಕೂಡ ಯೋಚನೆ ಮಾಡೋದಕ್ಕೆ ಹೋಗುದಿಲ್ಲ. ಅದು ಕೂಡ ಈಗಿನ ಕಾಲದಲ್ಲಿ.
ಹ್ಮ್
ನಿಮ್ಗೆ ಯಾಕೆ ಅನ್ನಿಸ್ತು ಲೈಕ್ ಈ ರೀತಿ ಒಂದು ಒಂದು ಆಫರ್ ಅನ್ನ ಕೊಡಬೇಕು, ಜನರಿಗೆ ಅಗತ್ಯ ಇದೆ ಅಂತ ಅಂತ ಹೇಳಿದ್ರೆ ನಿಮ್ ಜೊತೆಗೆ ಬಂದು ಮಾತನಾಡುವಂತ ದಂಪತಿಗಳ ಕಣ್ಣೀರಿಂದ ಏನಾದ್ರೂ ಪ್ರೇರಣೆ ಆಯ್ತಾ ಹೇಗೆ ಅಂತ?
ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್ ಕ್ವೆಶ್ಚನ್ ಇದು. ನನಗೇನು ಅಂತ ನಾವು ಬಿಟ್ಬಿಡ್ಬೋದು, ಹೆಂಗೂ ಗರ್ಭಗುಡಿಗೆ ತುಂಬಾ ಜನ ಬರ್ತಾರೆ, ಅವ್ರು ಟ್ರೀಟ್ಮೆಂಟ್ ತಗೊಳ್ತಾರೆ ಅಂತ.
ಹೌದು
ಬಟ್ ಈ ಹಳ್ಳಿಯಿಂದ ಎಲ್ಲ ಬರ್ತಾರಲ್ಲ, ರೂರಲ್ ಸೈಡಿಂದ, ಮತ್ತೆ ಇಲ್ಲಿ ಬಿಲೋ ಪಾವರ್ಟಿ ಲೈನ್ ಇರೋರೆಲ್ಲ ಬರ್ತಾರಲ್ಲ, ಅವ್ರದ್ದು ನೋವು ನೋಡಿದ್ರೆ ಏನೋ ಒಂದು ಮಾಡ್ಬೇಕು ಅವ್ರಿಗೆ ಅನ್ಸುತ್ತೆ. ಯಾಕಂದ್ರೆ ಅವರು ಮಗು ಆಗೋ ಆಸೆನೇ ಬಿಟ್ಬಿಡೋ ಸ್ಥಿತಿಲಿ ಇರ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಕಪಲ್ ಬಂದಿದ್ರು, ಅವರು ಈ ಕಟ್ಟಡ ಕಟ್ತಾರಲ್ಲ, ಕಾಂಟ್ರಾ ಏನ್ ಹೇಳ್ತೀರಾ, ಡೈಲಿ ವೇಜಸ್ ಅಲ್ಲಿ ಮಾಡ್ತಾರಲ್ಲ ಅವರು, ದಿನಕೂಲಿ.
ಹೌದು ಹೌದು, ದಿನ ಕೂಲಿ ಮಾಡ್ಕೊಂಡಿದ್ದು. ಹಾ,
ಆ ಎರಡು ಮಕ್ಕಳು, ಎರಡು ಮಕ್ಕೂ ಹೋಗ್ಬಿಟ್ಟು ಸಂಪಲ್ ಬಿದ್ದಿದೆ.
ಓ
ಇವ್ರು ಕೆಲಸ ಮಾಡೋವಾಗ ಓಪನ್ ಸಂಪು, ಎರಡು ಮಗುನೂ ಹೋಗ್ಬಿಟ್ಟಿದೆ. ಅವ್ರು ಯಾವ ಸ್ಥಿತಿಲಿ ಬಂದಿದ್ರು ನಮ್ಮ ನಾಗರ್ಬಾವಿ ಬ್ರಾಂಚ್ಗೆ ಅಂತಂದ್ರೆ ಅವ್ರಿಗೆ ಮಾತಾಡಕ್ ಕೂಡ ಆಗ್ತಾ ಇಲ್ಲ.
ಓಕೆ, ಹಾ
ಬಟ್ ಅವ್ರು ಟ್ಯೂಬೆಕ್ಟಮಿ ಮಾಡಿಸ್ಕೊಂಬಿಟ್ಟಿದ್ದಾರೆ, ಮಗು ಬೇಡ ಅಂತ.
ಓಕೆ, ಹಾ, ನಿಜ ನಿಜ.
ಅವ್ರಿಗಿದೆಲ್ಲ ಊಹೆ ಕೂಡ ಇರಲಿಲ್ಲ. ಹಾ ಸೊ ಹೋಗ್ಬಿಟ್ಟು ಮಗು ಆಗ್ಬೇಕು ಅಂತ ಗರ್ಭನಾಳನ ಜೋಡಣೆ ಕೂಡ ಮಾಡಿಸಿದ್ದಾರೆ ಪಾಪ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಹ್ಮ್
ಒನ್ ಇಯರ್ ಆಗಿದೆ, ಅವ್ರಿಗೇನು ರಿಸಲ್ಟ್ ಸಿಗ್ತಿಲ್ಲ. ಆಮೇಲೆ ಡಾಕ್ಟರ್ಸ್ ಹೇಳಿದ್ದಾರೆ ನಿಮ್ಗೆ ಇದ್ರಲ್ಲಿ ಆಗಲ್ಲ, ಒಂದೇ ಒಂದು ಮಾರ್ಗ ಅಂದ್ರೆ I V F, ನೀವು ಹೋಗ್ಬಿಟ್ಟು I V F specialist ಹತ್ರ ತೋರಿಸಿ ಅಂತ.
ಹ್ಮ್,
ಅವ್ರು ಬಂದಾಗ ನಾವು ರೇಟ್ಸ್ ಹೇಳಿದಾಗ ಸಾಧ್ಯನೇ ಇಲ್ಲ ಅವ್ರ ಕೈಲಿ. ಅವ್ರದ್ದು ಇದ್ದಿದ್ದ ಸ್ಥಿತಿ ನೋಡಿದ್ರೆ ಬಿಡಿ ನಮಗೆ ಪಾಪು ಬೇಡ ಅಂತ ಅಂದ್ಬಿಟ್ಟು they gave up.
ಕರೆಕ್ಟ್ ಕರೆಕ್ಟ್. Hmm hmm hmm
So ಅವಾಗ ಅಂಥವ್ರಿಗೆ ಏನಾದರೂ ಒಂದು ಮಾಡ್ಬೋದಾ ಅಂತ ನಮಗೆ ತುಂಬ ಅವಾಗ ಯೋಚನೆ ಬರುತ್ತೆ. ಅವ್ರದ್ದು ಮಾನಸಿಕ ನೋವು, ಒತ್ತಡ, ಫ್ಯಾಮ್ಲಿ ಪ್ರೆಷರ್ಸು, ಸೋಷಿಯಲ್ ಪ್ರೆಷರು ಅದೆಲ್ಲ ನೋಡಿದಾಗ ಮತ್ತೆ ಆ ಮಗುನ ನೆನೆಸ್ಕೊಂಡು ಹತ್ತು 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 ಫುಲ್ ಅರ್ಧ ಆಗೋಗಿದ್ರು.
ನಿಮ್ಗದು ದಿನ ಕಾಡ್ತಾ ಇರತ್ತೆ ಹೀಗೊಬ್ರು ಕಣ್ಣೀರ.
ಎಕ್ಸಾಕ್ಟ್ಲಿ, ಏನು ಮಾಡೋಕ್ಕಾಗ್ಲಿಲ್ವಲ್ಲ ಇವ್ರಿಗೆ.
ಹೌದು
ಎಷ್ಟು ಚೆನ್ನಾಗಿದೆ ಗೊತ್ತಾ ಅವ್ರಿಗೆ ಎಗ್ ರಿಸರ್ವ್, ಸ್ಪರ್ಮ್ಸ್ ಚೆನ್ನಾಗಿದೆ, ಬಟ್ ನಾಳ ಕಟ್ಟಾಗೋಗಿದೆ. ಏನಾದ್ರ ಮಾಡ್ಬೋದಾ ಏನಾದ್ರ ಮಾಡ್ಬೋದಾ ಅನ್ನಿಸ್ತಿರುತ್ತೆ ನನಗೆ.
ಹೌದು.
ಇವ್ರಿಗೆ ಈ ಥರ ಆಫರ್ ಮಾಡಿದಾಗ ಅವ್ರು ಬಂದ್ರು ಪಾಪ, ಹೊಂದಿಸ್ಕೊಂಡು ಬಂದ್ರು.
ಹ್ಮ್ ಹ್ಮ್ ಹ್ಮ್
ಪರಿಪೂರ್ಣ ಅಲ್ಲಿ ಅವ್ರಿಗೆ ಟ್ವಿನ್ಸ್ ಆಯ್ತು.
ಓ
ಸಿ, ಆಫ್ಟರ್ ಎಫೆಕ್ಟ್ಸ್ ಹೆಂಗಿರುತ್ತೆ ಅಂದ್ರೆ just some sort of a redesigning, end result ಹೆಂಗ್ ಬರುತ್ತೆ. ಸೊ ಆ ಫ್ಯಾಮಿಲಿ ಇವಾಗ ಯಾವ ತರ ಇರ್ಬೋದು ಸಂತೋಷವಾಗಿ.
ಹೌದಾ? ನಿಜ ನಿಜ.
ಎಕ್ಸಾ ಅದು ಇಟ್ಟು ನನ್ಗೊಂಥರ ಪ್ರೇರೇಪಣೆ ಅದು.
ರಿಟರ್ನ್ ಗಿಫ್ಟ್ ಕೊಟ್ಟ ಹಾಗೆ ನಿಮ್ಗೆ.
ಯಾ
ಎಸ್, ಇನ್ನು ಪರಿಪೂರ್ಣ ಯೋಜನೆ ಬಗ್ಗೆ ಬಹಳ ವರ್ಷಗಳಿಂದ ಕೇಳ್ಕೊಂಡು ಬಂದಿದ್ದೀವಿ, ಜೊತೆಗೆ ಕಾಲರ್ಸ್ ಕೂಡ ಅದ್ರ ಬಗ್ಗೆ ಮಾತನಾಡ್ತಾರೆ.
ಹ್ಮ್
ಎಷ್ಟು ದಂಪತಿಗಳು ಇದುವರೆಗೆ ರಿಜಿಸ್ಟರ್ ಆಗಿರ್ಬೋದು ಡಾಕ್ಟರ್? ಏನಾದರೂ ನೆನಪಿದೆಯಾ ನಿಮ್ಗೆ ಆ ದಾಖಲೆಗಳು?
ಆಕ್ಚುಲಿ ಇದು ಪರಿಪೂರ್ಣ ಅಂತ ಆಫರ್ ರಿಲೀಸ್ ಆಗಿದ ತಕ್ಷಣ GarbhaGudi ಅವ್ರ ಒಳಗಿರೋರ್ಗೆ ಗೊತ್ತಾಗಕ್ ಮುಂಚೆನೆ ಆಚೆ ಇರೋ ಸೊಸೈಟಿಗೆ ತುಂಬಾ ಬೇಗ ಅದು ತಲುಪುತ್ತೆ. ಯಾಕಂದ್ರೆ they are already tuned, much needed.
Much needed ಅಂತ ಇದು. ಹೌದು
ಆಮೇಲೆ ಡಿಸೆಂಬರ್ ಅಲ್ಲಿ GarbhaGudi ಅವ್ರು ಏನೋ ಸ್ಪೆಷಲ್ ಮಾಡ್ತಾರೆ ಅಂತ ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ, ಅವೇರ್ನೆಸ್ ಇದೆ, ಕಾಯ್ತಿರ್ತಾರೆ, ಬಂದು ರಿಜಿಸ್ಟರ್ ಆಗ್ತಾರೆ.
ಹೌದು, ನಿಜ.
ಈ ವರ್ಷ ಸೇರಿ ನಾನು ಒಂದು ತ್ರೀ ತೌಸಂಡ್ ಕಪಲ್ಸ್ ನೋಡಿದ್ದೀನಿ ಬಂದು ರಿಜಿಸ್ಟರ್ ಆಗಿರೋದು.
ಓಕೆ.
ಅದರಲ್ಲಿ more than five hundred couple ಅವ್ರ ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪರಿಪೂರ್ಣ ಆಫರ್ ಇಂದ.
ಹ್ಮ್ ಹ್ಮ್ ಹ್ಮ್
ಸೊ ಇದು ತುಂಬಾ ಜನ ಕಾಯ್ತಿರೋದ್ರಿಂದ ಇದರದ್ದು ಬೇಡಿಕೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ.
ಹ್ಮ್ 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 ಡಾಕ್ಟರ್, ಇನ್ ಕೆಲವರು ಪ್ರಶ್ನೆಗಳಿರುತ್ತೆ ಅಂತ ಹೇಳಿದ್ರೆ, ಇವಾಗ ಯಾವುದೇ ಆಫರ್ ಅಂತ ಹೇಳಿದಾಗ ಅದರ ರಿಜಿಸ್ಟ್ರೇಷನ್ ಪ್ರೊಸೀಜರ್ಗಳು ತುಂಬಾ ಕಷ್ಟ ಮಾಡ್ಬಿಡೋದು, ಇದು ಬೇಡವಪ್ಪ ಅನ್ನೋ ರೀತಿಯಾಗಿ ಮಾಡ್ಬಿಡ್ತಾರೆ ಕೆಲವೊಂದ್ ಕಡೆ ನಾವು ನೋಡ್ತೀವಿ.
ಹ್ಮ್
ಇಲ್ಲೇನಾದ್ರೂ ಆ ರೀತಿಯಾದಂತಹ ಪ್ರೊಸೀಜರ್ಗಳನ್ನ ಫಾಲೋ ಮಾಡ್ಬೇಕಾ, ಇಲ್ಲ ಸಿಂಪಲ್ ಆಗಿದೆಯಾ, ಏನ್ ಹೇಳ್ತೀರಾ ಡಾಕ್ಟರ್?
ಆಕ್ಚುಲಿ ಒನ್ ಇಯರ್ ನಾನು ಇದನ್ನ ಅಬ್ಸರ್ವ್ ಮಾಡಿದೆ, ಕಾಂಪ್ಲಿಕೇಟೆಡ್ ಆಗಿ ಜನಗಳಿಗೆ ಕಷ್ಟ ಆಗಿ ಎಲ್ಲಾನು ಇಮಿಡಿಯೇಟ್ ಆಗಿ ಕೂತ್ಕೊಂಡು ಅದನ್ನ ರೀಡಿಸೈನ್ ಮಾಡಿ ತುಂಬಾ ಸಿಂಪ್ಲಿಫೈ ಮಾಡಿದೀವಿ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಯಾರೇ ಬರಲಿ ಅವ್ರಿಗೆ I V F ಬೇಕು ಅಂತಂದ್ರೆ ಪರಿಪೂರ್ಣ ಆಫರ್ ಕೊಡಬೇಕು, ಕೌನ್ಸಿಲರ್ಸ್ ಕೂತ್ಕೊಂಡು ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕು, ಜಸ್ಟ್ ಒಂದು ಸಿಂಪಲ್ ಫಾರ್ಮ್ ಫಿಲ್ ಮಾಡಬೇಕು, ಯಾವುದೇ ಜಾಸ್ತಿ ಕಾಂಪ್ಲಿಕೇಟೆಡ್ ಇಲ್ಲ, ಕಂಪ್ಲೀಟ್ ಆಗಿ ಈಸಿ ಗೋಯಿಂಗ್ ಮಾಡಿದೀವಿ.
ಹ್ಮ್ ಹ್ಮ್ ಓಕೆ, ಅಲ್ಲಿ ಲಿಮಿಟೇಷನ್ಸ್ ಏನಾದರೂ ಇದೆಯಾ ಡಾಕ್ಟರ್?
ಅವ್ರು ಡಿಸೆಂಬರ್ ತರ್ಟಿ ಫಸ್ಟ್ ಒಳಗಡೆ ಬಂದು ರಿಜಿಸ್ಟರ್ ಆಗಲೇಬೇಕು.
ಹ್ಮ್ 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 ಹ್ಮ್
ಅದಾದ್ಮೇಲೆ ಬಂದ್ರೆ ಪರಿಪೂರ್ಣ ಆಫರ್ ನಾವು ಕೊಡ್ಲಿಕ್ಕೆ ಆಗೋದೇ ಇಲ್ಲ, ಯಾಕಂದ್ರೆ we have our own challenges.
Right right right.
So ಅದಕ್ಕೆ ಮುಂಚೆನೆ ಬರಬೇಕು, ರಿಜಿಸ್ಟರ್ ಮಾಡ್ಕೋಬೇಕು, ಡಾಕ್ಟರ್ಸ್ನ ಮೀಟ್ ಮಾಡ್ಕೋಬೇಕು. ಬಟ್ ಡಾಕ್ಟರ್ಸ್ ಟ್ರೀಟ್ಮೆಂಟ್ ಆಗಲಿ, ನರ್ಸಸ್ ಟ್ರೀಟ್ಮೆಂಟ್ ಆಗಲಿ, ಹಾರ್ಮೋನ್ ಇಂಜೆಕ್ಷನ್ಸ್ ಆಗಲಿ, ಎಂಬ್ರಿಯಾಲಜಿ ಲ್ಯಾಬಿಂದ ಆಗಲಿ, ಯಾವುದೇ ಥರ ಚೇಂಜಸ್ ಇರಲ್ಲ.
ಹ್ಮ್ ಹ್ಮ್
ಎಲ್ ಗೊತ್ತೂ ಆಗಲ್ಲ ನೀವು ಪರಿಪೂರ್ಣಲ್ಲಿ ಹೋಗ್ತಾ ಇದ್ದೀರಾ ಅಥವಾ ಇನ್ನೊಂದು ಅಂತ, ಕಂಪ್ಲೀಟಾಗಿ ಸೇಮ್ ಇರುತ್ತೆ.
ರೈಟ್. ಹ್ಮ್ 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 ಡಾಕ್ಟರ್, ಇವಾಗ ಪರಿಪೂರ್ಣ ಆಫರ್ಗಳ ಬಗ್ಗೆ ಸಾಕಷ್ಟು ಡೌಟ್ಸ್ಗಳಿರುತ್ತೆ, ಬಟ್ ನಾವು ಮಾತನಾಡೋ ಇಪ್ಪತ್ಮೂರು ಇಪ್ಪತ್ತೇಳು ನಿಮಿಷಕ್ಕೆ ಅಷ್ಟು ಕಾಲ್ಸ್ಗಳನ್ನ ತಗೊಳ್ಳೋದು ಅಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಥ್ರೂ ನಿಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ ಏನೇನ್ ಲಾಭ ಪಡಿಬಹುದು, ಯಾರಿದ್ರೆ ಲಾಭ ಪಡಿಬಹುದು, ಆ ವಿವರವನ್ನ ಕೊಡೋದಾದ್ರೆ ಡಾಕ್ಟರ್.
ಕಪಲ್ ಬಂದ್ಬಿಟ್ಟು ಈ ಥರ ನಮ್ಗೆ ಕನ್ಸೀವ್ ಆಗ್ತಿಲ್ಲ ಅಂತ ಡಾಕ್ಟರ್ಸ್ನ ಮೀಟ್ ಮಾಡಿದಾಗ ಅವ್ರಿಗೊಂದು ಬೇಸಿಕ್ ಲ್ಯಾಬ್ ಟೆಸ್ಟ್ ಇರುತ್ತೆ, ಒಳಗಡೆ ದೇಹದಲ್ಲಿ ಏನ್ ನಡೀತಿದೆ ಅಂತ ನಮ್ಗೆ ಹಾಗೆ ಗೊತ್ತಾಗಲ್ಲ ಅಲ್ಲ.
Right right.
So ಅವರಿಬ್ರದ್ದು ಟೆಸ್ಟ್ಗಳಿಗೆ ಕಂಪ್ಲೀಟ್ ಆಗಿ ಬೇಸಿಕ್ ಟೆಸ್ಟ್ಗಳಿಗೆ ನಾವು ಒಂದು ಒಳ್ಳೆ ಆಫರ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಖರ್ಚಾಗಲ್ಲ. ರಕ್ತ ಪರೀಕ್ಷೆಗಳು ಮಾಡಿಸ್ಕೋಬೇಕು, ವೀರ್ಯಾಣು ಪರೀಕ್ಷೆಗಳು ಮಾಡಿಸ್ಕೋಬೇಕು, ಸ್ಕ್ಯಾನ್ ಒಂದು ಮಾಡ್ಕೊಳ್ತೀವಿ, ಫ್ರೀ ಕನ್ಸಲ್ಟೇಷನ್ ಇರುತ್ತೆ.
ಹ್ಮ್ ಹ್ಮ್
ನಿಮ್ಗೆ I V F ಬೇಕು ಅಂತ ನಾವು ಡಿಸೈಡ್ ಮಾಡಿದ ತಕ್ಷಣ ನಿಮ್ದು ಇಂಜೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲಾನು ಈ ಪ್ಯಾಕೇಜಲ್ಲೇ ಮುಗಿಯುತ್ತೆ. Egg pickup, embryo transfer, hormonal stimulation ಎಲ್ಲಾನು ಕಂಪ್ಲೀಟ್ ಆಗಿ ಮುಗಿಯೋದ್ರಿಂದ ನಿಮಗೆ ಮತ್ತೆ ಮತ್ತೆ ದುಡ್ಡು ಕಟ್ಟೋ ನೆಸೆಸಿಟಿ ಇರೋದೇ ಇಲ್ಲ. ಒಂದ್ಸಲಿ ನೀವು ಪರಿಪೂರ್ಣ ಆಫರ್ ಅಂತ ನೀವು ಭರಿಸ್ಬಿಟ್ರೆ ದುಡ್ಡು ನಿಮಗೆ ಮತ್ತೆ ಮತ್ತೆ ಯಾವುದೇ ತರ ಖರ್ಚಿರಲ್ಲ. ನಿಮ್ದು ಎಂಬ್ರಿಯೋ ಒಳಗಡೆ ಗರ್ಭಕೋಶದೊಳಗಡೆ ಹೋಗಿ ಪ್ರೆಗ್ನೆನ್ಸಿ ಟೆಸ್ಟ್ ಬರೋವರೆಗೂ ಅದು ಕಂಪ್ಲೀಟ್ ಆಗುತ್ತೆ ನಿಮ್ದು.
ರೈಟ್ ಡಾಕ್ಟರ್, ಇನ್ನು ರಿಸಲ್ಟ್ ಕೊಡೋದು ಒಂದು ಚಾಲೆಂಜ್ ಅಂತ. ರಿಸಲ್ಟ್ ಚೆನ್ನಾಗಿ ಕೊಡಬೇಕು ಅಂತ ಹೇಳಿದ್ರೆ ಅಡ್ವಾನ್ಸ್ಮೆಂಟ್ ಏನೇನ್ ಬರುತ್ತೋ ಅದ್ರ ಹಿಂದೆ ಓಡ್ತಾ ಇರ್ಬೇಕು, ಅದನ್ನೆಲ್ಲವನ್ನೂ ಕೂಡ ಅಪ್ಲೈ ಮಾಡ್ಕೊಳ್ತಾ ಇರಬೇಕು. ಅದರಲ್ಲಿ ಗರ್ಭಗುಡಿ ಯಾವಾಗಲೂ ಒಂದು ಹೆಜ್ಜೆ ಮುಂದಿರುತ್ತೆ ಅಂತ. ಸೊ ಇದು ಇದು ಯಾವ ರೀತಿಯಾಗಿ ಯಾವ್ಯಾವ ಅಡ್ವಾನ್ಸ್ಮೆಂಟ್ ಅಲ್ಲಿ ಇವಾಗ ಮಕ್ಕಳನ್ನ ಪಡಿಬಹುದು, ಏನ್ ಹೇಳ್ತೀರಾ ಡಾಕ್ಟರ್?
ಆಕ್ಚುಲಿ ತಂತ್ರಜ್ಞಾನ ವಿಜ್ಞಾನ ಎಲ್ಲ ಎವ್ರಿ ಡೇ ಮೇಲಕ್ಕೆ ಮೇಲಕ್ಕೆ ಹಾರ್ತಾ ಇದೆ ಬೈ ಮೈಲ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದನ್ನ ಕ್ಯಾಚ್ ಅಪ್ ಮಾಡಲಿಲ್ಲ ಅಂತಂದ್ರೆ ತುಂಬಾ ಹಿಂದೆ ಉಳಿದ್ಕೊಂಡ್ಬಿಡ್ತೀವಿ.
ರೈಟ್.
ಸೊ ಗರ್ಭಗುಡಿ ತುಂಬಾ ಆ ಥರ ಟೆಕ್ನಾಲಜಿ ಮತ್ತೆ ಸೈನ್ಸ್ನ ಅಡಾಪ್ಟ್ ಮಾಡ್ಕೊಂಡಿದೆ. ಫಾರ್ ಎಕ್ಸಾಂಪಲ್, ಮೆನ್ಗೆ ತುಂಬಾ ಸ್ಪರ್ಮ್ ಕೌಂಟ್ ಸ್ಲೋ ಇತ್ತು ಅಂದ್ರೆ ಅವ್ರಿಗೆ ಬೇರೆ ಚಾನ್ಸೇ ಇಲ್ಲ ಕನ್ಸೀವ್ ಆಗ್ಲಿಕ್ಕೆ. ಸೊ ಇಕ್ಸಿ ಮೂಲಕನೇ ಕನ್ಸೀವ್ ಆಗಬೇಕು.
ಹ್ಮ್ ಹ್ಮ್
ಸೊ ಈ ಇಕ್ಸಿ ಇಮ್ಸಿ ಎಲ್ಲ ತುಂಬಾ ರೀಸೆಂಟ್ ಟೆಕ್ನಾಲಜೀಸ್. ಕೌಂಟ್ ಎಷ್ಟೇ ಲೋ ಇದ್ರು ಅವ್ರ ಟೆಸ್ಟಿಸ್ ಇಂದ ನಾವು ಸ್ಪರ್ಮ್ಸ್ ತೆಗೆದುಬಿಟ್ಟು ಅವ್ರಿಗೆ ಮಗು ಮಾಡೋದು ಮಾಡ್ಕೋಬಹುದು. ಮತ್ತೆ ಗಂಡಸರು ಡಾಕ್ಟರ್ ಆಂಡ್ರಾಲಜಿಸ್ಟ್ ಅಂತ ಏನಿರ್ತಾರೆ ಅವ್ರ ಸ್ಪರ್ಮ್ಸ್ ನ ಟೆಸ್ಟಿಸ್ ಇಂದ ಎಕ್ಸ್ಟ್ರಾಕ್ಟ್ ಮಾಡಿ ಕೊಡ್ತಾರೆ. ಸೊ ಎಗ್ಸ್ ಒಳಗಡೆ ಅದನ್ನ ಇಂಜೆಕ್ಟ್ ಮಾಡೋದಕ್ಕೇನೆ ದೊಡ್ಡ ತಂತ್ರಜ್ಞಾನ ಇದೆ.
ಹ್ಮ್
ಸೊ ಅದು ಭ್ರೂಣ ಆಗಿ ನಮ್ಮ ಲ್ಯಾಬಲ್ಲಿ ಬೆಳೆಯುತ್ತೆ. ಭ್ರೂಣನ ಸ್ಲೋ ಆಗಿ ಉಟ್ರಸ್ ಒಳಗಡೆ ಹಾಕಿದ ತಕ್ಷಣ ಅವ್ರು ಕನ್ಸೀವ್ ಆಗ್ತಾರೆ. ಲ್ಯಾಪ್ರೋಸ್ಕೋಪಿ ಅನ್ನೋದು ಒಂದು ದೊಡ್ಡ ಇದೆ ಅಡ್ವಾನ್ಸ್ಮೆಂಟ್.
ರೈಟ್.
ಸೊ ಲ್ಯಾಪ್ರೋಸ್ಕೋಪಿ ಒಳಗಡೆ ಹೋಗಿ ನೀವು ಗರ್ಭಕೋಶದಲ್ಲಿ ಏನ್ ಪ್ರಾಬ್ಲಮ್ಮು, ಅಂಡಕೋಶದಲ್ಲಿ ಗೆಡ್ಡೆಗಳಿದ್ಯಾ, ಫೈಬ್ರಾಯ್ಡ್ಸ್ ಇದೆಯಾ, ಅದನ್ನ ತೆಗಿಬೋದು. ಮಾರ್ನಿಂಗ್ ಬಂದು ಈವ್ನಿಂಗ್ ಡಿಸ್ಚಾರ್ಜ್ ಆಗ್ಬೋದು. ಮುಂಚೆ ಎಲ್ಲ ಟೆನ್ ಡೇಸ್ ಇರ್ಬೇಕಿತ್ತು ಹಾಸ್ಪಿಟ್ಲಲ್ಲಿ, ಬಟ್ ಇವಾಗ ಒನ್ ಡೇಲೇನೆ ತಕ್ಕಂತ ವಾಪಸ್ ಹೋಗ್ಬೋದು.
ಹೌದು ಹೌದು ರೈಟ್.
ಆಮೇಲೆ ಕಂಪ್ಲೀಟ್ ಆಗಿ ಎಂಡೋಮೆಟ್ರಿಯಾಸಿಸ್ ಅಂತ ನಾವೇನ್ ಹೇಳ್ತೀವಿ, ಒಳಗಡೆನೆ ರಕ್ತ ಹೆಪ್ಪು ಕಟ್ಕೊಂಡ್ಬಿಡುತ್ತೆ, ಅದನ್ನೆಲ್ಲ ಕಂಡಿಡಿಯಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್
ಇವಾಗ ಸ್ಕ್ಯಾನಲ್ಲಿ ಕಂಡಿಡ್ದು ಬ್ಲಡ್ ಎಲ್ಲ ಕ್ಲಿಯರ್ ಮಾಡಿ ಅಡೇಷನ್ಸ್ ತೆಗೆದು ತುಂಬಾನೇ ತಂತ್ರಜ್ಞಾನ ಮುಂದುವರೆದಿದೆ ಇವಾಗ.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಅನ್ನ ಮಾತನಾಡ್ತೀನಿ. ತುಳಸಿ ಅಂತ ಬೆಂಗಳೂರಿಂದ ಕರೆ ಮಾಡಿದರೆ ಇವರು ಆಲ್ರೆಡಿ GarbhaGudi I F ಸೆಂಟರ್ಗೆ ಹೋಗಿದ್ದಾರೆ, ರಿಸಲ್ಟ್ ಅನ್ನ ಕೂಡ ಪಡೆದುಕೊಂಡಿದ್ದಾರೆ. ಮಾತನಾಡಿಸ್ತೀನಿ. ನಮಸ್ತೆ ತುಳಸಿ ಅವರೇ.
ಮೇಡಮ್ ನಮಸ್ತೆ.
ನಮಸ್ತೆ. ಎಷ್ಟು ವರ್ಷ ಆಗಿತ್ತು ನಿಮ್ಗೆ ಮದುವೆ ಆಗಿತ್ತು ತುಳಸಿ ಅವರೇ?
ನನಗೆ ಟ್ವೆಲ್ ಇಯರ್ಸ್ ಆಗಿದೆ ಮೇಡಮ್ ಮದುವೆ ಆಗಿ.
Twelve years.
ಹಾಂ, ಟ್ವೆಲ್ ಇಯರ್ಸು.
ಓಕೆ, ಯಾವಾಗ ನೀವು GarbhaGudi I F ಸೆಂಟರ್ಗೆ ಹೋಗಿರೋದು?
ಸುಮಾರು ನಾನು ಬೇರೆ ಕಡೆ ತೋರಿಸಿದ್ದೀನಿ ಮೇಡಮ್. ನಾನು ಮದುವೆ ಆಗಿ ಒನ್ ಇಯರಿಂದ ಬೇರೆ ಕಡೆ ತೋರಿಸಿದ್ದು, ನನಗೆ ಎಲ್ಲೂ ಸಕ್ಸಸ್ ಅಂತ ಸಿಗಲಿಲ್ಲ.
ಓಕೆ ಓಕೆ. ಹ್ಮ್ ಹ್ಮ್.
ಮತ್ತು ಫೈನಲ್ ಆಗಿ ಬೇರೆ ಕಡೆ ಎಲ್ಲ ಹೇಳಿದರು, ನೀವು ಬಾಡಿಗೆ ತಾಯಿಗೆ ಹೋಗಿ,
ಹ್ಮ್
ಓಕೆ.
ಇಲ್ಲ ಅಂತಂದರೆ ಎಗ್ ಬೇರೆಯವ್ರ ಹತ್ರ ತಗೊಳ್ಳಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ಏನು ಮಾಡಬೇಕು ಅಂತ ಗೊತ್ತಿಲ್ದಿರೋಂಥ ಟೈಮಲ್ಲಿ ಮೇಡಮ್ದು, ಆಶಾ ಮೇಡಮ್ದು ಸುಮಾರು ಇಂಟರ್ವ್ಯೂಸ್ ನೋಡಿದ್ದೆ ನಾನು.
ಹ್ಮ್
ರೈಟ್ ರೈಟ್. ಹಾ,
ಅದು ಒಂಥರ ಪಾಸಿಟಿವ್ ಅನ್ನಿಸ್ತು.
ಹೌದು. ಹ್ಮ್
ಆದರೂ ಬೇರೆಯವರೆಲ್ಲ ಇನ್ನೂ ಬೇರೆ ಕಡೆ ನೋಡಿ ನೋಡಿ ಅಂತ ಸಜೆಸ್ಟ್ ಮಾಡಿದರು ಒಂದೆರಡು ಮೂರು ಹಾಸ್ಪಿಟಲ್ಸು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್.
ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ.
ಹ್ಮ್
ಎಸ್.
ಸದ್ಯ ದೇವ್ರ ಹತ್ರ ಮೂರು ಮೂರು ಹಾಸ್ಪಿಟಲ್ದು ಚೀಟಿ ಹಾಕ್ಬಿಟ್ಟು ಚೀಟಿ ಎತ್ತಿದ್ರೆ ಮೂರು ಸರಿ ಎತ್ತಿದ್ರು ನನಗೆ ಗರ್ಭಗುಡಿ ಅಂತಲೇ ಬಂತು.
<laughs> ಓಕೆ.
ಸೊ ಅದೊಂದು ಪಾಸಿಟಿವ್, ಇನ್ನು ಬೇರೆ ಯೋಚನೆನೇ ಮಾಡೋದು ಬೇಡ ಅಂತ ಸೊ ಅಲ್ಲಿಗೆ ಹೋದ್ವಿ.
ಹ್ಮ್.
ಜಸ್ಟ್ ಸೆವೆನ್ ಮಂತ್ಸ್ ಆಯ್ತು ಅಷ್ಟೇ ಮೇಡಮ್ ನಾನು ಹೋಗಿ, ಲಾಸ್ಟ್ ಮೇ ಅಲ್ಲಿ ಹೋಗಿದ್ದು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಇದು ಗಾಡ್ಸ್ ಪ್ಲಾನೇ ಹಾಗಿದ್ರೆ ತುಳಸಿ ಅವರಿಗಿದು. ಎಷ್ಟು ಎಷ್ಟು ಇವಾಗ ರಿಸಲ್ಟ್ ಏನ್ ಹೇಳ್ತೀರಾ ತುಳಸಿ ಅವರೇ?
ತುಂಬಾ ಖುಷಿ ಆಯ್ತು ಮೇಡಮ್. ಫಸ್ಟ್ ಡೇನೆ ನನಗೆ ಓಮ್ಲಿ ನೇಚರ್ ಅನ್ನಿಸ್ತದು, ಅದು ಹಾಸ್ಪಿಟಲ್ ಅಂತ ಅನಿಸ್ತೇ ಇಲ್ಲ, ಓಮ್ಲಿ ನೇಚರ್ ಅನ್ಸಿ ಪಾಸಿಟಿವ್ ಒಂದು ಕೊಟ್ರು.
ಹ್ಮ್ ಹ್ಮ್ ಓಕೆ.
ಯಾಕಾಗಲ್ಲ, ಕನ್ಫರ್ಮ್ ಆಗಿ ಡೆಫಿನೆಟ್ಲಿ ಆಗೇ ಆಗುತ್ತೆ ನಿಮ್ಗೆ, ನಾವು ಪ್ರಯತ್ನ ಮಾಡೋಣ ಅಂತ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನನಗೆ ಮೆಂಟಲಿ
ಎಸ್, ಕನ್ಸೀವ್, ಇವಾಗ ಕನ್ಸೀವ್ ಆಗಿದ್ದೀರಾ? ಕ್ಯಾರಿಂಗ್ ಎಷ್ಟು ಮಂತ್ ಅಂತ ಕೇಳ್ಬೋದಾ?
ಹೌದು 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 four months running.
Four months. Okay, congratulations.
ಹಾಂ, thank you madam.
I don't mind, ನಿಮ್ಮ ವರ್ಷ ಎಷ್ಟು ಅಂತ ಹೇಳ್ಬೋದಾ? ಏಜ್ ಹೇಳ್ಬೋದಾ?
Thirty nine years
Thirty nine years.
nine years
Okay, ಅಂದ್ರೆ ಹನ್ನೆರಡು ವರ್ಷ ಅಂದ್ರೆ ಈಸಿ ಟಾಸ್ಕ್ ಅಲ್ವೇ ಅಲ್ಲ ತುಳಸಿ ಅವ್ರು. ನನಗೆ ಗೊತ್ತಿಲ್ಲ ನೀವು ಇಷ್ಟು ವರ್ಷಗಳವರೆಗೆ ಆ ನೋವನ್ನ ಹೇಗೆ ಸಹಿಸ್ಕೊಂಡು ಬಂದಿದ್ರಿ ಅಂತ. ಆಶಾ ಅವರನ್ನ ಭೇಟಿ ಆಗ್ಬೇಕಾದ್ರೆ ನಿಮ್ಗೆ ಆ ಹೋಪ್ಸ್ ಇತ್ತ, ಇಲ್ಲ ಆಗುತ್ತೆ?
madam. ಒಂದ್ ಹೌದು, ಅವ್ರು ಒಂದೇ ಮಾತೆ ಹೇಳಿದೆ ಮೇಡಮ್, ಬೇರೆ ಕಡೆ ಯಾಕಾಗಲ್ಲ ನಿಮ್ಗೆ, ಹಾಗೆ ಆಗತ್ತೆ ಅಂತ ಇಷ್ಟೇ ಕಾನ್ಫಿಡೆಂಟ್ ಆಗಿ ಹೇಳಿದ್ರು ಅವರು.
ಹ್ಮ್ ಹ್ಮ್
ಅಷ್ಟರಲ್ಲೇ ನನಗೆ ಪಾಸಿಟಿವ್ ಅಂತ ಬಂದ್ಬಿಡ್ತು ಮೈಂಡಲ್ಲಿ.
ರೈಟ್.
ಏನೋ ಒಂದ್ ಸ್ವಲ್ಪ ಹೋಗ್ಬೋದು, ತೊಂದರೆ ಏನಿಲ್ಲ ಅಂತ ಅನ್ನಿಸ್ತು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅಲ್ಲಿ ಹೋಗಿದ ತಕ್ಷಣ ಅದ್ರ ಜೊತೆಗೆ ಅವರು ಬರೀ ಫಿಸಿಕಲಿ ಅಲ್ಲ ಮೇಡಮ್, ಮೆಂಟಲಿನೂ ನಮಗೆ ಸಪೋರ್ಟ್ ಮಾಡ್ತಾರೆ.
ರೈಟ್ ರೈಟ್ ನಾನಿದು ತುಂಬಾ ತುಂಬಾ ಜನರ ಹತ್ರ ಕೇಳಿದ್ದೀನಿ ತುಳಸಿ ಅವರೇ, ಮೆಂಟಲ್ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಅಂತ.
ಇದು ಪಾಸಿಟಿವ್ ಬರಬೇಕು ಅಂದ್ರೆ ಅದು ಕ್ರಿಯೇಷನ್ನೇ ಓಮ್ಲಿ ನೇಚರ್ ತರ ಇದೆ ಮೇಡಮ್. ಹಾಸ್ಪಿಟಲ್ ಹಾಸ್ಪಿಟಲ್ ತರಾನೇ ಅನ್ಸುತ್ತೆ.
ಹ್ಮ್ ಹ್ಮ್
ನಾನು ವಿಸಿಟ್ ಮಾಡಿದ್ದೀನಲ್ಲ ಬೇರೆ ಕಡೆ ಎಲ್ಲ ನಾಲ್ಕೈದು ಕಡೆ, ಅದು ಹಾಸ್ಪಿಟಲ್ ಅಂತ ಇಲ್ಲಿ ನನ್ಗೆ ಅನ್ನಿಸ್ಲೇ ಇಲ್ಲ, ಹೋಮ್ಲಿ ತರಾನೇ ಇತ್ತು ಫುಲ್ಲು.
ಹ್ಮ್ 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 ರೈಟ್.
ಅವ್ರು ಹೇಳಿದ್ದು ಮತ್ತೆ ಯೋಗ ಸೆಷನ್ಸ್ ಎಲ್ಲ ಮಾಡ್ತಾರೆ, ಅದು ತುಂಬಾ ನಮ್ಗೆ ಹೆಲ್ಪ್ ಆಯ್ತು.
Okay okay yes, doctor Asha S Vijay ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನೀವು thanks ಹೇಳ್ಬೋದು, ಅವ್ರ ಜೊತೆಗೆ ಮಾತನಾಡ್ಬೋದು ತುಳಸಿ ಅವರೇ.
ಹಾ ಮೇಡಮ್, ಖಂಡಿತ
ನಮಸ್ತೆ ತುಳಸಿ,
ಮೇಡಮ್, ತುಂಬಾ thank you madam. ನನ್ನಂತ ಎಷ್ಟೋ ಒಂದು ಹೆಂಗಸರಿಗೆ ಒಂದು ಜೀವನದ ಆಶಾಭಾವನೆಯನ್ನ ಕೊಡ್ತಾ ಇದ್ದೀರಾ ನೀವು.
thank you so much.
ಎಷ್ಟು ಹೇಳ್ಬೇಕು ಅಂದ್ರೆ ಅರ್ಥ ಆಗ್ತಾ ಇಲ್ಲ ಈ thanks ಹೇಳಕ್ಕೆ.
ಅಲ್ಲ, ನೀವು GarbhaGudi ಸೆಲೆಕ್ಟ್ ಮಾಡೋಕ್ಕೆ ಚೀಟಿ ಹಾಕಿದ್ ನಂಗೆ ತುಂಬ ಇಷ್ಟ ಆಯ್ತು.
ಹ್ಮ್ ನನಗೂ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು ತುಳಸಿ ಅವರೇ.
ಹೌದು, ಮೂರು ಸಲಿನೂ ನಾನು GarbhaGudi ಅಂತಾನೆ ದೇವರ ಆಶೀರ್ವಾದ ಸಿಕ್ಕಿದೆ ಅಂತಾನೆ ನಾನು ಫಸ್ಟ್ ಸ್ಟೆಪ್ ಇಟ್ಟೆ ಮೇಡಮ್ ಅಲ್ಲಿ.
ಮೈ ಗಾಡ್, ಸೂಪರ್.
ನಿಜ ನಿಜ, ದೇವ್ರಿಗೂ ಅನ್ಸಿರುತ್ತೆ ಇನ್ನೆಷ್ಟು ಕಾಡ್ಸೋಣ ತುಳಸಿ ಅವರೇ, ಒಂದು ರಿಸಲ್ಟ್ ಕೊಡ್ಬೇಕು, ನಿಮ್ಮ ಜೀವನಕ್ಕೊಂದು ನಗು ಕೊಡ್ಬೇಕು ಅಂತ. ನಿಮ್ ತರ ತುಂಬಾ ಜನ ಹೆಣ್ಮಕ್ಳು ವರ್ಷಾನ್ಗಟ್ಲೆ ಕಾಯ್ತಾ ಇರ್ತಾರೆ.
ಖಂಡಿತ. ಈ
ಅಫ್ಕೋರ್ಸ್ ನೀವು ಕಾದಿಲ್ಲ, ನೀವು ಬೇರೆ ಪ್ರಯತ್ನ ಮಾಡಿದೀರಾ, ಬಟ್ ಅದು ಫಾರ್ಚುನೇಟ್ ಆಗಿರ್ಲಿಲ್ಲ ಅನ್ಸುತ್ತೆ.
ಹ್ಮ್
ಬೇರೆ ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತುಳಸಿ ಅವರೇ?
ನೀವು ಬೇರೆ ಏನೇ ಮೈಂಡಲ್ಲಿ ಇಟ್ಕೊಳ್ದೆ ಒಂದ್ಸರಿ ಅಲ್ಲಿ ವಿಸಿಟ್ ಮಾಡಿ ನೋಡಿ, ನಿಮ್ಮ ಪಾಸಿಟಿವ್ ಅನ್ಸಿದ್ರೆ ನೆಕ್ಸ್ಟ್ ಮುಂದೆ ಹೋಗಿ, ಇಲ್ಲಾಂದ್ರೆ ಜಸ್ಟ್ ಒಂದ್ಸರಿ ಕನ್ಸಲ್ಟ್ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಆ ಪ್ಲೇಸು ಅಂತ ಹೇಳ್ತೀನಿ ಮೇಡಮ್.
ಹ್ಮ್ ರೈಟ್, thank
ನಿಮ್ಮ ಜೀವನಕ್ಕೆ ಖಂಡಿತ ನಿಮ್ಮ ಸಂಸಾರ ಕಂಪ್ಲೀಟ್ ಆಗುವಂತ ಒಂದು ಚಾನ್ಸ್ ಅಲ್ಲಿ ಸಿಕ್ಕೇ ಸಿಗುತ್ತೆ.
ಹೌದು ಹೌದು, thank you ತುಳಸಿ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. And once again
ತುಳಸಿ ಅವರೇ, ನಿಮಗೆ healthy babies ಆಗಲಿ, ತುಂಬ ಆರಾಮಾಗಿರಿ.
yes, congratulations once again.
Thank you madam, thank you so much.
ಇವರು ತುಳಸಿ ಅವರ ಬಗ್ಗೆ ಕೇಳ್ತಾ ಇರ್ಬೇಕಾದ್ರೆ ಒಂದು ವರ್ಷದಿಂದ ಅವರು ಕನ್ಸಲ್ಟೇಷನ್ ತಗೊಳ್ತಾ ಇದ್ರಂತೆ.
ಹ್ಞೂ
ಹಾಗಾದ್ರೆ ಅವ್ರ ಪ್ರಾಬ್ಲಮ್ ಏನು ಡಿಟೆಕ್ಟೇ ಆಗಿಲ್ವಾ?
ಆ್ಯಕ್ಚುಲಿ ಅವ್ರಿಗೆ ಮಲ್ಟಿಪಲ್ ಸರ್ಜರೀಸ್ ಆಗಿದೆ, ಅದಕ್ಕೇನೆ ಅವ್ರಿಗೆ ಸರೋಗೆಸಿ ಎಲ್ಲ ಹೇಳಿರೋದು.
ಓಕೆ ಓಕೆ ಹಾ
ಸೊ ಯೂಟ್ರಸಲ್ಲಿ ನಾವು ಸರ್ಜರೀಸ್ ಮಾಡ್ತಾನೆ ಇದ್ದರೆ ಅದ್ರ ನಾರ್ಮಲ್ ಅನಾಟಮಿ ಹೋಗ್ಬಿಡುತ್ತೆ.
ಹ್ಮ್ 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 ಅಂದ್ರೆ ಮಲ್ಟಿಪಲ್ ಸರ್ಜರಿ ಯಾವ ಕಾರಣ?
ಫೈಬ್ರಾಯ್ಡ್ಸ್ ತೆಗೆದಿದ್ದಾರೆ, ಅಡಿನೋಮಯೋಮಾಸ್ ತೆಗೆದಿದ್ದಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಕಂಪ್ಲೀಟಾಗಿ ಅವ್ರದ್ದು ಯೂಟ್ರಸ್ ಆರ್ಕಿಟೆಕ್ಚರೇ ಚೇಂಜ್ ಆಗೋಗಿದೆ. ಸೊ ಅಂಥವ್ರಿಗೆ ಟ್ರೈ ಮಾಡೋದಕ್ಕೆ ತುಂಬ ಕಷ್ಟ ಸಕ್ಸಸ್ ರೇಟ್ಸ್.
ಓಕೆ ಹಾ ಹ್ಮ್
ಸೊ ನೀವು ಬಾಡಿಗೆ ತಾಯಿಗೆ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಯಾವುದಾದ್ರೆ ಹೆಣ್ಣಿಗೆ ನೀನು ಬಾಡಿಗೆ ತಾಯಿಗೆ ಹೋಗು ಅಂದ ತಕ್ಷಣ ಅವ್ರು ಹೆಂಗೆ ಮೆಂಟಲಿ ಅವ್ರು ಕುಗ್ಬಿಡ್ತಾರಲ್ವ, ಆ ಥರ ಆಗಿದ್ರು.
ಹೌದು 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 ನಿಜ.
ಸೊ ಅವಾಗ ನಾವು ಹೇಳಿದ್ದು ಸರೋಗೆಸಿಗೆ ಆಮೇಲೆ ಇಟ್ಕೊಳ್ಳೋಣ ಪ್ಲ್ಯಾನು, ಫಸ್ಟು ನಿಮ್ಮ ಯೂಟ್ರಸ್ನ ಚೆನ್ನಾಗಿ ಪ್ರಿಪೇರ್ ಮಾಡಿ ಟ್ರೈ ಮಾಡೋಣ ಅಂದ್ಬಿಟ್ಟು
ಅಲ್ಲ, ಮಲ್ಟಿಪಲ್ ಸರ್ಜರಿ ರಿಪೋರ್ಟ್ ನೋಡಿದ್ಮೇಲೂ ನೀವು ಪಾಸಿಬಲ್ ಅಂತ ಅವರಿಗೆ ಪ್ರಾಮಿಸ್ ಮಾಡಿದ್ರ?
ಸ್ಕ್ಯಾನ್ ಮಾಡಿ ನೋಡಿದ್ವಿ, ಪಾಸಿಬಲ್ ಅನ್ನಿಸ್ತು.
ಹಾ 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 ಓಕೆ ಓಕೆ
ಆಮೇಲೆ ಮನುಷ್ಯನ ಪ್ರಯತ್ನ ಒಂದಿರತ್ತೆ, ದೈವದ್ದು ಅನುಗ್ರಹ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಸೊ why not try ಅಂತ ಅನ್ಸತ್ತೆ ಒಂದೊಂದ್ಸಲಿ.
ಹ್ಮ್
ನಾನು ಎಷ್ಟೊಂದು ಮಿರಾಕಲ್ಸ್ ನೋಡಿದ್ದೀನಿ ಚೈತ್ರ ಅವರೇ.
ಹ್ಮ್ ಹ್ಮ್
ಒಂದು ಲೇಡಿಗೆ ಯಾವುದೋ I V F ಸೆಂಟ್ರಲ್ಲಿ ನಿಮ್ಗೆ ಆಗೇ ಆಗಲ್ಲ ಅಂದ್ಬಿಟ್ಟು, ಆಗದೇ ಇಲ್ಲ ಅಂದ್ಬಿಟ್ಟು ಫೈಲ್ ಬಿಸಾಕ್ಬಿಟ್ಟಿದ್ರು ಅಂತ ಅವ್ರು ಹೇಳ್ತಾರೆ.
ಅಯ್ಯೋ ಹಾ ಓಕೆ ಹಾ
I don't know. She came here, uterus was very small, normal ಆಗೇ ಇರಲಿಲ್ಲ ಪಾಪ ಅವ್ರದ್ದು.
ಹ್ಮ್ ಹ್ಮ್
ಆಮೇಲೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಹಾಕ್ಬಿಟ್ಟು ತ್ರೀ ಮಂತ್ಸ್ ಟೈಮ್ ಕೊಡಿ ಅವ್ರು, ಯಾಕಂದ್ರೆ ತುಂಬ ಅಳ್ತಿದ್ರು, ನನ್ನ ಸ್ಮಾಲ್ ಅಂತೆ ಸ್ಮಾಲ್ ಅಂತೆ ಅಂತ.
ಹ್ಮ್ ಹ್ಮ್
ಸೊ ತ್ರೀ ಮಂತ್ಸ್ ಟೈಮ್ ಕೊಡಿ ಅಂತ ಅವತ್ತಿನ ದಿವಸದ ಮಾತುಕತೆ ಕಮ್ ಸ್ಟಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಹೆಚ್ ಆರ್ ಟಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಎಷ್ಟು ಚೆನ್ನಾಗಿ ಅದು ಫ್ಲವರ್ ಆಯ್ತು ಗೊತ್ತಾ ಯುಟ್ರಸ್, ಅನ್ಬಿಲೀವಬಲ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಮಗು ಆಯಿತು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಯಾವುದು ಹೆಲ್ಪೇ ಇಲ್ಲದೆ ಮೂರು ಮಗು ಆಗಿದೆ ಈಗ.
ಓಕೆ
ಸೊ ಹಂಗೆಲ್ಲ ನಾವು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ, ನಿಮ್ಗೆ ಆಗಲ್ಲ. ಯಾಕಂದ್ರೆ ನಾವು ಹ್ಯೂಮನ್ ಇಂಟೆಲಿಜೆನ್ಸ್ ಅಲ್ಲೊಂದು ಇನ್ಫೈನೈಟ್ ಒಂದಿದೆ.
ಹೌದು ಹೌದು ಹೌದು. ಇನ್ನೊಬ್ರು ಇಂಟ್ರೆಸ್ಟಿಂಗ್ ಕಾಲರ್ ಇದ್ದಾರೆ, ಪ್ರೀತಮ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ.
ಹ್ಮ್
ಮೊದಲ ಬಾರಿಗೆ ಹುಡುಗರು ತಮ್ಮ ಅಭಿಪ್ರಾಯ ಹೇಳೋದಕ್ಕೆ ಕರೆ ಮಾಡ್ತಾ ಇರೋದು. ಆಲ್ರೆಡಿ ಇವರು I V F ಸೆಂಟರ್ಗೆ ಹೋಗಿದ್ದಾರೆ. ನಮಸ್ತೆ ಪ್ರೀತಮ್ ಅವರೇ.
ನಮಸ್ಕಾರ ಮೇಡಮ್.
ನಮಸ್ತೆ. ಪ್ರಶ್ನೆಗಳನ್ನ ಕೇಳ್ತೀನಿ, ಬೇಜಾರ್ ಮಾಡ್ಕೊಳ್ಬೇಡಿ. ಯಾರಿಗೆ ಸಮಸ್ಯೆ ಇತ್ತು ನಿಮ್ಮಿಬ್ರಲ್ಲಿ ಪ್ರೀತಮ್ ಅವರೇ?
ನೋ ಆ್ಯಕ್ಚುಲಿ ಪ್ರಾಬ್ಲಮ್ ಯಾರಿಗೂ ಇರಲಿಲ್ಲ. ನಮ್ಮ ವೈಫ್ಗೆ ಓನ್ಲಿ ಥೈರಾಯ್ಡ್ ಇಶ್ಯೂ ಇತ್ತು.
ಹ್ಮ್
ಹ್ಮ್
ಓಕೆ ಓಕೆ ಥೈರಾಯ್ಡ್ ಇಂದ ಈ ಸಮಸ್ಯೆ ಆಗ್ತಾ ಇತ್ತು ಅಂತ.
ಹಾಂ ಹಾಂ
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ Preetham?
It's been five years madam.
Five years ಆಗಿತ್ತು. ಫೈವ್ ಇಯರ್ಸ್ ಅಲ್ಲಿ ಬೇರೆ ಕನ್ಸಲ್ಟೇಷನ್ ತಗೊಂಡಿದ್ದೀರಾ ನೀವು ಥೈರಾಯ್ಡ್ ಸಮಸ್ಯೆ ಪಟ್ಟಾಗೆ?
ಹಾಂ ಹಾಂ ಬೇರೆ ಹಾಸ್ಪಿಟಲ್ಸ್ಗೆ ಹೋಗಿದ್ವಿ, ಆಮೇಲೆ ಆಯುರ್ವೇದಿಕ್ ಟ್ರೈ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಿ ವರ್ಕೌಟ್ ಆಗಲಿಲ್ಲ, ಡಿಸಪಾಯಿಂಟ್ ಆದ್ವಿ.
ಓಕೆ ಓಕೆ ಅಂದ್ರೆ ನಿಮ್ ವಿಷಯದಲ್ಲಿ ಮೊದಲೇ ಗೊತ್ತಿತ್ತು ಥೈರಾಯ್ಡ್ ಇಂದನೇ ಈ ಸಮಸ್ಯೆ ಆಗ್ತಾ ಇದೆ ಅಂತ ಅಲ್ವಾ?
ಹಾಂ ಹೌದು.
ಹ್ಮ್ ಹ್ಮ್ ಇವಾಗ I V F ಸೆಂಟರ್ಗೆ ಹೋದ್ಮೇಲೆ, ಗರ್ಭಗುಡಿಗೆ ಹೋದ್ಮೇಲೆ ಏನ್ ರಿಸಲ್ಟ್ ಸಿಕ್ಕಿದೆ?
ಈಗ ಟ್ವಿನ್ಸ್ ಆಗಿದ್ದಾರೆ ಮೇಡಮ್ ನಮಗೆ.
ಟ್ವಿನ್ಸ್?
ಹ್ಯಾಪಿ
ಓಕೆ, ಎಷ್ಟು ತಿಂಗಳು ಟ್ವಿನ್ಸ್ಗೆ?
ಈಗ ಈಗ ನಮಗೆ ತ್ರೀ ಮಂತ್ಸ್ ಆಗಿದೆ ನಮ್ಮ ಮಂತ್ಸ್.
ತ್ರೀ ಮಂತ್ಸ್ ಆಗಿದೆ. ಡಬಲ್ ಕಾಂಗ್ರ್ಯಾಚುಲೇಷನ್ಸ್ ನಿಮ್ಗೆ ಪ್ರೀತಮ್ ಅವರೇ. ಡಾಕ್ಟರ್ ಇದ್ದಾರೆ ಸ್ಟುಡಿಯೋದಲ್ಲಿ, ಅವ್ರ ಜೊತೆ ಮಾತನಾಡ್ಬೋದು. ಆಶಾ ಅವರೇ ಇದ್ದಾರೆ.
ಹಲೋ ಮೇಡಮ್, ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ತೆ ಪ್ರೀತಮ್. ಹೇಗಿದ್ದೀರಾ ಹಸ್ಬೆಂಡ್ ವೈಫ್?
ಎಲ್ಲ ತುಂಬಾ ಸಂತೋಷವಾಗಿದ್ದೀವಿ ಮೇಡಮ್, ತುಂಬಾ happy.
Very nice, very nice to hear. Fourteen weeks twins?
Fifteen weeks ಆಗಿದೆ ಮೇಡಮ್ ಈಗ.
Very nice.
ಹ್ಮ್ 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 ಥೈರಾಯ್ಡ್ ಸಮಸ್ಯೆ ಇವರೊಬ್ರಿಗೆ ಇದ್ದಿದ್ದಾ ಪ್ರೀತಮ್ ಅವರೇ?
ಹ್ಞೂ
ನಿಮಗ್ ಮಾತ್ರ ಆಯ್ತಾ?
ಇಲ್ಲ ಇಲ್ಲ, ನಮ್ಮ ವೈಫ್.
ವೈಫ್ಗೆ?
ವೈಫ್ಗೆ.
ವೈಫ್ ಒಬ್ರಿಗೆ ಮಾತ್ರ ಇತ್ತು.
ಹಾಂ ಹಾಂ
ಓಕೆ ಓಕೆ ಈ ಚಿಕ್ಕ ಪುಟ್ಟ ಸಮಸ್ಯೆಗಳಿಂದನೂ ಕೂಡ ನೀವು ಐದು ವರ್ಷ ಕಾಯ್ಬೇಕಾಯ್ತು ಪ್ರೀತಮ್ ಅವರೇ.
ಯಾ.
ಹೌದು ಮೇಡಮ್. ಇಲ್ಲ ಮೇಡಮ್, ನಾವು ಬೇರೆ ಹಾಸ್ಪಿಟಲ್ಗೂ ಹೋಗಿದ್ವಿ, ಅಲ್ಲಿ
ಹ್ಞೂ
ಹ್ಮ್ ಹ್ಮ್
I U ಐನೂ ತೊಗೊಂಡ್ವಿ, ಬಟ್
ಹ್ಞೂ
ಓ okay
ಅಲ್ಲಿ ವರ್ಕೌಟ್ ಆಗಲಿಲ್ಲ.
ಹ್ಞೂ
okay
ಆಮೇಲೆ ನಮ್ಮ ಬ್ರದರ್ ಸಜೆಸ್ಟ್ ಮಾಡಿದ್ರು GarbhaGudi hospital, Hanumanthanagar branch.
ಹ್ಞೂ ಹ್ಞೂ
So ಏನೋ ಗೊತ್ತಿಲ್ಲ ಮೇಡಮ್, hospital.
okay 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 ಅಂತ ಹೇಳಿದ್ರೆ ಇಲ್ಲಿ ಗರ್ಭಗುಡಿ I Centre ನಿಮ್ಮ ಬ್ರದರ್ ಇಂದ ನಿಮಗೆ ಗೊತ್ತಾಗಿದೆ ಅಂತ, ಈ ತರ ಒಂದಿದೆ centre ಅಂತ.
Correct correct yes.
ಹ್ಮ್ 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 ಬಹಳಷ್ಟು ಜನ ಹೀಗೆ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದಾಗ್ಲೂ ನೆಗ್ಲೆಕ್ಟ್ ಮಾಡ್ತಾರೆ. ಅಫ್ಕೋರ್ಸ್ ನೀವು ಬೇರೆಯವ್ರ ಜೊತೆ ತೋರಿಸಿದೀರಾ, ಆದ್ರೆ I U ಐಗಳು ಫೇಲ್ಯೂರ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ಹ್ಞೂ
ಇದೇ ರೀತಿ ಸಮಸ್ಯೆನ ಅನುಭವಿಸ್ತಾ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ Preetham?
Madam, just be hope madam. Hospital ಇದು ಗರ್ಭಗುಡಿ ಹಾಸ್ಪಿಟಲ್ಗೆ ಹೋಗಿ ಆ್ಯಂಡ್ ಹನುಮಂತ ನಗರ್ ಬ್ರಾಂಚ್ ನಾವು ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಒಂಥರ ಪಾಸಿಟಿವ್ ವೈಬ್ ಇದೆ ಹಾಸ್ಪಿಟಲಲ್ಲಿ.
ಹ್ಮ್ ಹ್ಮ್ ಹ್ಮ್
You never feel like you going to the hospital.
ಹ್ಞೂ
ಏನೋ ಒಂದು ಡಿವೈನಿಟಿ ಇದೆ ಹಾಸ್ಪಿಟಲಲ್ಲಿ. ಹಾಸ್ಪಿಟಲ್ ಫ್ರೆಂಡ್ಲಿ ಸ್ಟಾಫ್, ಡಾಕ್ಟರ್ಸ್ ಎಲ್ಲ ವೆರಿ ಕೈಂಡ್ ಪೀಪಲ್ ಇದ್ದಾರೆ.
ಹ್ಮ್ ಹ್ಮ್ ಎಸ್, ತುಂಬಾ ಜನ ಈ ರೀತಿ ಹೇಳ್ತಾರೆ ಪ್ರೀತಮ್.
ಆ್ಯಂಡ್
ಬಟ್ ಈ ಸಪೋರ್ಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ? ನೀವು ಐದು ವರ್ಷ ಸಮಯ ಕಳೆದು ಹೋಗಿರ್ತೀರಾ, ಡಾಕ್ಟರಿಂದ ಆ ರೀತಿಯಾದಂತ ಒಂದು ಸಪೋರ್ಟ್ ಸಿಗ್ಬೇಕು ಅಂತ ಅನ್ಸುತ್ತಾ ಪ್ರೀತಮ್?
ತುಂಬ ಸಿಗ್ಬೇಕು ಮೇಡಮ್. ಆ್ಯಕ್ಚುಲಿ ನಾವು ತುಂಬ ಡಿಪ್ರೆಸ್ಡ್ ಆಗಿದ್ವಿ.
ಹ್ಞೂ
ನಿಜ.
ಬಿಫೋರ್ ಎಂಟ್ರಿಂಗ್ ಟು the ಹಾಸ್ಪಿಟಲ್ಗೆ ನಾವು ತುಂಬ ಹೋಪೇ ಇಟ್ಕೊಂಡಿರ್ಲಿಲ್ಲ.
ಹ್ಞೂ
ಹ್ಮ್
ನೋ ಹೋಪ್. ನಾವು ಫಸ್ಟ್ ಟೈಮ್ ಆಶಾ ಮೇಡಮ್ ಕಲ್ತಾಗೆ ನಾವು ಹೇಳಿದ್ವಿ, ಮೇಡಮ್ ನಮಗೆ ಹೋಪೇ ಇಲ್ಲ, this is the last attempt ಅಂತ ಹೇಳಿದ್ವಿ.
ಹ್ಞೂ
ಹ್ಮ್ ಹ್ಮ್
ಮೇಡಮ್ ಅವರು ನಮ್ಗೆ ಕೊಟ್ಟಂತ ಧೈರ್ಯ ಮಾತ್ರ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ.
ನಿಜ ನಿಜ ನಿಜ. ನೀವು thanks ಹೇಳ್ಬೋದು, ಸ್ಟುಡಿಯೋದಲ್ಲಿದ್ದಾರೆ, ಮಾತನಾಡ್ಬೋದು ಅವ್ರ ಜೊತೆಗೆ. ಪ್ರೀತಮ್, ಕೊನೆದಾಗಿ
Hello madam, hello madam, thank you so much madam.
ಹಾಂ, ಹೇಳಿ Preethi. Thank you.
ನಾವು ನಮ್ಮ ಫ್ಯಾಮಿಲಿ, ನಮ್ಮ ಪೇರೆಂಟ್ಸ್ ಎಲ್ಲರೂ ತುಂಬ ಸಂತೋಷವಾಗಿದ್ದೀವಿ, ತುಂಬ ಹ್ಯಾಪಿಯಾಗಿದ್ದೀವಿ madam.
Yeah, very very happy to hear this. ಆಮೇಲೆ ತುಂಬ ನಂಬಿಕೆ ಇಟ್ಟು ಬಂದಿದ್ರಿ, ನಾವು ಹೇಳ ಹೇಳಿದ್ದೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರಿ. Thank you so much for that.
ಹಾಂ, thank you madam, thank you so much.
Doctor instruction ಅನ್ನ ಫಾಲೋ ಮಾಡಿದ್ರೆ ಇನ್ನಷ್ಟು ಖುಷಿ ಆಗುತ್ತೆ ಪ್ರೀತಮ್ ಅವರೇ ಡಾಕ್ಟರ್ಗೆ. Thank you ಕರೆ ಮಾಡಿದ್ದಕ್ಕೆ.
Okay, thank.
S doctor, ಇನ್ ಕೊನೆಯದಾಗಿ ಹುಡುಗ ಕಾಲ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ರಿ.
ಹ್ಞೂ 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 ಹ್ಞೂ
ಬಹಳಷ್ಟು ಬಾರಿ ಹಿಂದೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ, ಏನೋ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಸೆಕೆಂಡ್ ಮ್ಯಾರೇಜ್, ಥರ್ಡ್ ಮ್ಯಾರೇಜ್ ಅಂತ ಹೋಗ್ತಾ ಇದ್ರು. ಅಟ್ಲೀಸ್ಟ್ ಇವಾಗ ಬರ್ತಿದ್ದಾರೆ ನಿಮ್ ಕಡೆಗೆ ಹುಡುಗರು ಕೂಡ.
ಹ್ಞೂ
ಏನ್ ಹೇಳಕ್ ಇಷ್ಟಪಡ್ತಾರೆ last take home message for boys?
Actually ಇವಾಗ ಮೆನ್ನೆಲ್ಲ ತುಂಬ ಅವೇರ್ನೆಸ್ ಬಂದಿದೆ. ಹಂಡ್ರೆಡಲ್ಲಿ ಫಿಫ್ಟಿ ಪೀಪಲ್ಲು ನಿಮಗೆ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾರೆ. ಅದರಲ್ಲೂ ಒಂದು ಸೆಕ್ಷನ್ ಇದೆ, ಮಾಡಿಸ್ಕೊಳ್ಳಲ್ಲ ಟೆಸ್ಟ್ಗಳು. ಒಂದು ಎಕ್ಸಾಂಪಲ್ ಬರ್ತಿದೆ ಹೇಳ.
ಹಾ ಹಾ ಹಾ
ಥೈರಾಯ್ಡು ಲೆವೆನ್ ಇತ್ತು ಮೆನ್ ಅವ್ರಿಗೆ, ಗಂಡಸ್ಗೆ. ಸೊ ಅವಳ ಹೆಂಡತಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ, ಬಟ್ ಅವ್ರು ಥೈರಾಯ್ಡ್ ಟ್ಯಾಬ್ಲೆಟ್ ತಗೊಳ್ಳಲ್ಲ ಅಂತ. ಕೊನೆಗೆ ಡೇ ಟೂಗೆ ಬಂದ್ಬಿಟ್ಟು ಇಂಜೆಕ್ಷನ್ ಸ್ಟಾರ್ಟ್ ಮಾಡಿ ವೈಫ್ಗೆ ಅಂತ ಹೇಳಿದ್ರು. ನಿಮ್ಮ ಥೈರಾಯ್ಡ್ ಟೆಸ್ಟ್ ಮಾಡಿಸಿ ಅಂದರೆ ಲೆವೆನ್ ಇಂದ ಟ್ವೆಂಟಿ ಫೋರ್ ಆಗಿದೆ.
ಓ ಮೈ ಗಾಡ್.
ಸೊ ಹೆಂಡತಿಗೆ ಈ ಥರ ಇದು ಕೊಟ್ಟು ನೋವು ಕೊಟ್ಟು ಅವ್ರು ಟ್ರೀಟ್ಮೆಂಟೇ ತಗೊಳ್ಳಲ್ಲ, ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳಲ್ಲ ಅಂತಂದ್ರೆ ರಿಸಲ್ಟ್ಸ್ ಬರಲ್ಲ.
ಕರೆಕ್ಟ್.
ಸೊ ಮೆಂದು ತುಂಬಾ ಇಂಪಾರ್ಟೆಂಟು, ಅವ್ರದ್ದು ಟ್ರೀಟ್ಮೆಂಟ್ ತಗೊಂಡು ಒಂಥರ ಸಹಕಾರಿಯಾಗಿ ಹೆಂಡತಿ ಜೊತೆ ಇದ್ರೆ ಮಾರಲಿ, ಎಮೋಷ್ನಲಿ, ಫಿಸಿಕಲಿ ಒಳ್ಳೆ ಸಕ್ಸಸ್ ರೇಟ್ಸ್ ಬರುತ್ತೆ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ infertility ಜೊತೆ ಜೊತೆಗೆ ಆಫರ್ಸ್ಗಳ ಬಗ್ಗೆನೂ ಕೂಡ ತುಂಬಾ ಚೆನ್ನಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ.
Thank you so much.
ಇದುವರೆಗೆ ನಮ್ಮ ಜೊತೆಗಿದ್ದು Dr. Asha S Vijay. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Bengaluru, Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. Website W W W dot GarbhaGudi dot com.